ನನ್ನ ಹೆಸರು ರಚಿತ್ ಮಾನಸ್. ನನ್ನ ತಂದೆ ಹೆಸರು ಮಾನಸ್ ಶಿವಪ್ರಸಾದ್. ನನ್ನ ತಾಯಿ ಹೆಸರು ಸುಷ್ಮಿತಾ ಶಶಿಕಿರಣ್. ನಾನು ಕ್ಯಾಲ್ಗರಿ, ಕೆನಡಾದಲ್ಲಿ ವಾಸವಾಗಿದ್ದೇನೆ. ನಾನು ಈಗ ಹೇಳ್ತಿರೋ ಶ್ಲೋಕ ಸರ್ವಮಂಗಳ ಮಾಂಗಲ್ಯೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಧನ್ಯವಾದಗಳು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ. ಯಾ ದೇವಿ ಸರ್ವಭೂತೇಷು ಶಾಂತಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ನಾರಾಯಣನ ಸಹೋದರಿಯಾದ ಪಾರ್ವತೀ ದೇವಿಗೆ ನನ್ನ ನಮಸ್ಕಾರಗಳು. ಸರ್ವ ಕಾರ್ಯಗಳಿಗೂ ಮಂಗಳವನ್ನುಂಟು ಮಾಡುವ ಶಿವನ ಪತ್ನಿಯಾದ ಮಾತೆ ಪಾರ್ವತಿಯು ಮಂಗಳ ಸ್ವರೂಪಿಣಿಯಾಗಿದ್ದಾಳೆ. ತ್ರಿನೇತ್ರಳಾದ ಶ್ರೀಮಾತೆಯು ಜ್ಞಾನದಾತೆಯೂ ಆಗಿದ್ದಾಳೆ. ಸಕಲ ಸತ್ವಗುಣಗಳ ಸಂಪನ್ನೆಯಾದ ಮಾತೆಯು ನಮ್ಮಲ್ಲಿ ಇಚ್ಛಾಶಕ್ತಿಯಾಗಿ, ಜ್ಞಾನಶಕ್ತಿಯಾಗಿ, ಶಾಂತಿ ಸ್ವರೂಪಿಣಿಯಾಗಿ, ಭೂಮಂಡಲದ ಪ್ರತಿಯೊಂದು ಜೀವಿಗೂ ಮಾತೃಸ್ವರೂಪಿಣಿಯಾಗಿ ಸಲಹುತ್ತಿರುವ ಮಾತೆಗೆ ಸಾಷ್ಟಾಂಗ ಪ್ರಣಾಮಗಳು.